ನನ್ನ ಸ್ನೇಹ ಬಳಗಕ್ಕೆಲ್ಲ ಈ ದಿನದ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಖುಷಿಯಾಗಿದ್ದೀರಿ ಮತ್ತು ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವು ಸದಾಕಾಲ ಸಂತೋಷವಾಗಿರಬೇಕು ಅಂತ ಹೇಳಿ ಹಾರೈಸ್ತೀನಿ. ಈ ದಿನದ ಈ ವಿಡಿಯೋದಲ್ಲಿ ಉಪನಿಷತ್ ಭಾವಧಾರ ಸರಣಿಯಲ್ಲಿ ಕಠೋಪನಿಷತ್ನ ಎರಡನೇ ವಲ್ಲಿಯಲ್ಲಿ ಯಮ ಮತ್ತು ನಚಿಕೇತರ ನಡುವಿನ ಸಂವಾದದ ಮುಂದಿನ ಭಾಗವನ್ನು ಗಮನಿಸೋಣ. ಶ್ಲೋಕ: ದೂರಮೇತೆ ವಿಪರೀತೆ ವಿಶೋಚಿ ಅವಿದ್ಯಾಯಾ ಚ ವಿದ್ಯೇತಿ ಜ್ಞಾತ ವಿದ್ಯಾಭೀಪ್ಸಿನಂ ನಚಿಕೇತಸಂ ಮನ್ಯೇ ನತ್ವಾ ಕಾಮ ಬಹವೋ ಲೋಲುಪಂತ. ಶ್ಲೋಕಾರ್ಥ: ಯಾವುದು ವಿದ್ಯೆ ಮತ್ತು ಅವಿದ್ಯೆ ಎಂದು ತಿಳಿದು ಬಂದಿದೆಯೋ ಇವೆರಡೂ ದೂರವಾಗಿ ಭಿನ್ನವಾಗಿ ಭಿನ್ನಗತಿಯುಳ್ಳವು. ನಚಿಕೇತನು ವಿದ್ಯಾರ್ಥಿಯಾಗಿದ್ದಾನೆ, ಅಂದರೆ ಜ್ಞಾನದ ಆಕಾಂಕ್ಷಿಯಾಗಿದ್ದಾನೆ. ನಿನ್ನನ್ನು ಬಹುಕಾಮನೆಗಳು ಸೆಳೆಯಲಿಲ್ಲ ಅಂತ ಹೇಳಿ ಯಮಧರ್ಮರಾಯರು ಹೇಳ್ತಾ ಇದ್ದಾರೆ. ವಿದ್ಯೆ ಅಂತ ಹೇಳಿದ್ರೆ ಜ್ಞಾನ. ಇದು ವಸ್ತು ಹೇಗೆ ಇದೆಯೋ ಹಾಗೆ ನೋಡುವಂಥದ್ದು. ನೋಡುವಾಗ ಯಾವ ಬಣ್ಣದ ಕನ್ನಡಕವನ್ನು ಸಹ ಅವನು ಹಾಕಿಕೊಳ್ಳೋದಿಲ್ಲ. ಅವಿದ್ಯೆ ಎಂದರೆ ಅಜ್ಞಾನ. ವಸ್ತು ಈಗ ತಾತ್ಕಾಲಿಕವಾಗಿ ಹೇಗೆ ಕಾಣ್ತಾ ಇದೆಯೋ ಹಾಗೆಯೇ ಮುಂದೆಯೂ ಇರುತ್ತೆ ಅಂತ ಹೇಳಿ ಆತ ಭಾವಿಸ್ತಾನೆ. ವಸ್ತುವಿನ ನಿಜ ಸ್ಥಿತಿಯನ್ನ ನೋಡೋದಿಕ್ಕೆ ಅವನಿಗೆ ಆಸೆ ಇಲ್ಲ. ಅವನು ಅದರ ತೋರಿಕೆಯ ವೇಷಕ್ಕೆ ವಶನಾಗ್ತಾನೆ. ಶೂರ್ಪನಖಿ ರಾಮನ ಮುಂದೆ ಬರುವಾಗ ಕರಾಳ ರಾಕ್ಷಸಿಯಂತೆ ಬರೋದಿಲ್ಲ, ನೋಡೋದಕ್ಕೆ ಮನೋಹರವಾಗಿರುವ ಆಕಾರದಲ್ಲಿ ಬರ್ತಾಳೆ. ಅವಿದ್ಯೆ ಹೊರಗೆ ಕಾಣುವುದೇ ನಿಜ ಅಂತ ಹೇಳಿ ಭಾವಿಸುವಂಥದ್ದು. ಅದರ ಹಿಂದೆ ಇರುವುದೇನು ಅಂತ ಹೇಳಿ ವಿಚಾರ ಮಾಡುವ ಗೋಜಿಗೆ ಹೋಗೋದಿಲ್ಲ. ಇವೆರಡೂ ಸಹ ಪರಸ್ಪರ ವಿರೋಧವಾದವು. ಒಂದು ಕತ್ತಲಾದರೆ ಮತ್ತೊಂದು ಬೆಳಕು, ಒಂದು ಉತ್ತರ ಧ್ರುವವಾದರೆ ಮತ್ತೊಂದು ದಕ್ಷಿಣ ಧ್ರುವ. ಅವಿದ್ಯೆಯಿಂದ ವಿದ್ಯೆಗೆ ಬಹಳ ದೂರ. ಅವಿದ್ಯೆಯ ಕೆಸರಿನಲ್ಲಿ ಬಿದ್ದವನು ಒಂದೇ ನೆಗೆತದಲ್ಲಿ ವಿದ್ಯೆಗೆ ಬರಲಾರ. ಬಹಳ ಕಾಲ ಕೆಸರಿನಲ್ಲಿ ಒದ್ದಾಡಿಕೊಂಡು ನಡೆಯಬೇಕು. ಅವೆರಡರ ಗತಿಯೂ ಕೂಡ ಭಿನ್ನವಾಗಿದೆ. ಅವಿದ್ಯೆ ನಮ್ಮನ್ನ ಸಂಸಾರದ ಗೋಜಿನಲ್ಲಿ ಹೆಚ್ಚು ಹೆಚ್ಚು ಸಿಕ್ಕಿಸುತ್ತೆ. ವಿದ್ಯೆ ನಮ್ಮನ್ನ ಸಂಸಾರದ ಗೋಜಿನಿಂದ ಪಾರು ಮಾಡುವಂಥದ್ದು. ಅವಿದ್ಯೆ ಅಜ್ಞಾನದ ಕೂಪಕ್ಕೆ ನೂಕುವಂಥದ್ದಾದರೆ ವಿದ್ಯೆ ಜ್ಞಾನದ ಬೆಳದಿಂಗಳಿಗೆ ನಮ್ಮನ್ನ ಕರೆದುಕೊಂಡು ಬರುವಂಥದ್ದು. ಅವಿದ್ಯೆ ಪ್ರಾರಂಭದಲ್ಲಿ ಸರಾಗದ ದಾರಿ, ಜಾರುಗುಪ್ಪೆಯಲ್ಲಿ ಮೇಲಿನಿಂದ ಕೆಳಗೆ ಜಾರಿದಂತೆ. ಇಂದ್ರಿಯ ಸುಖಗಳನ್ನು ಅನುಭವಿಸುವಾಗ ಆನಂದ, ಅನಂತರ ಪರಿಣಾಮಗಳು ಬರೋದಕ್ಕೆ ಮೊದಲಾದ ಮೇಲೇ ಎಂತಹ ದುರಂತವನ್ನು ತಾವು ಸ್ವಾಗತಿಸಿದೆ ಅಂತ ಹೇಳಿ ಗೊತ್ತಾಗುತ್ತೆ. ವಿದ್ಯೆಯ ಹಾದಿ ಕಠಿಣವಾದದ್ದು. ಅಲ್ಲಿ ಯಾವ ಟಾರ್ ರೋಡು ಇಲ್ಲ, ಸಿಮೆಂಟ್ ರೋಡು ಇಲ್ಲ.
ಅಲ್ಲಿ ಮೇಲೆ ಮೇಲಕ್ಕೆ ಹತ್ತಿ ಹೋಗಬೇಕು. ಮೊದಮೊದಲು ಹೋರಾಟ ನೀರಸವಾಗಿರುತ್ತೆ, ಅನಂತರವೇ ಅದರಲ್ಲಿ ಸ್ವಾರಸ್ಯ ಹುಟ್ಟುವಂಥದ್ದು. ಶಾಂತಿ ಆನಂದಗಳನ್ನು ಅನುಭವಿಸುವವನು ಇಂದ್ರಿಯದ ಹಂಗಿನ ಮೇಲೆ ನಿಂತ ಸುಖವಲ್ಲ ಅವನದು, ಅವನದು ಅತೀಂದ್ರಿಯವಾದಂತಹ ಆನಂದ. ಅದು ಬಾಹ್ಯದಿಂದ ಬರೋದಿಲ್ಲ, ಅಂತರಂಗದಿಂದಲೇ ಜಿನುಗುವಂಥದ್ದು. ಎಂದಿಗೂ ಕೂಡ ಬತ್ತದು ಬಾಡದು ಆ ಸುಖ. ಅಜ್ಞಾನದಿಂದ ಒಂದೇ ಸಲ ಆತ ಪಾರಾಗ್ತಾನೆ. ವಿದ್ಯಾರ್ಥಿ ಜ್ಞಾನ ಸಂಪಾದನೆಗೆ ತಪಸ್ಸು ಮಾಡಬೇಕು. ಅದಕ್ಕೆ ಅವನು ಬುದ್ಧಿವಂತನಾಗಿರಬೇಕು. ಜ್ಞಾನ ಸೋಮಾರಿಗೆ ಒಲಿಯುವಂತಹದ್ದಲ್ಲ. ಇಂದ್ರಿಯ ಆರಾಮಿಗೆ ಬರೋದಿಲ್ಲ ಅಥವಾ ಬಗ್ಗೋದಿಲ್ಲ. 10ರಲ್ಲಿ 11ರಂತೆ ಕೇವಲ ಕುತೂಹಲದಿಂದ ಪ್ರೇರಿತರಾಗಿ ಬರುವವರಿಗೆ ಅದು ದಕ್ಕೋದಿಲ್ಲ. ಜ್ಞಾನದೇವಿಯನ್ನ ಒಲಿಸಿಕೊಳ್ಳಲು ಮಾಡುವಂತಹ ತಪಸ್ಸು ಕಠಿಣವಾದದ್ದು. ಅವನು ಅದಕ್ಕಾಗಿ ಪ್ರಿಯನಾಗಿರುವುದನ್ನೆಲ್ಲ, ಏನೇನು ಅವರಿಗೆ ಪ್ರಿಯವಾಗಿದೆಯೋ ಅದನ್ನೆಲ್ಲ ಕೂಡ ಬಲಿ ಕೊಡಬೇಕಾಗತ್ತೆ. ಜ್ಞಾನವಿನ ಅವನಿಗೆ ಮತ್ತಾವುದು ಬೇಡ ಅಂತ ಹೇಳಿ ಅನ್ನಿಸ್ಬೇಕು. ಜ್ಞಾನಾರ್ಜನೆಯಲ್ಲಿಯೇ ಅವನಿಗೊಂದು ಸಂತೋಷ. ಅದಕ್ಕಾಗಿ ಎಲ್ಲವನ್ನ ಕೂಡ ಆತ ಮರಿತಾನೆ. ಮರೆತಾಗ್ಲೇ ಆತ ಅತ್ಯುನ್ನತವಾದಂತಹ ವಿದ್ಯೆಯನ್ನ ಪಡಿತಾನೆ. ಯಮ ನಚಿಕೇತನ ಮುಂದೆ ಕಾಮನೆಗಳ ಗೊಂಚಲನ್ನೇ ಎಸಿತಾನೆ. ಪಂಚೇಂದ್ರಿಯಗಳಿಗೆ ಪ್ರಿಯವಾದವು ಅಧಿಕಾರ, ಐಶ್ವರ್ಯ, ದಾಸಿಯರು, ಹೆಂಡಿರು ಎಲ್ಲವನ್ನ ಕೂಡ ಕೊಡೋದಕ್ಕೆ ಸಿದ್ಧನಾಗಿರ್ತಾನೆ. ಆದರೆ ನಚಿಕೇತ ಅದರ ಕಡೆ ಕಣ್ಣನ್ನೇ ಹಾಕೋದಿಲ್ಲ. ಎಲ್ಲರನ್ನೂ ಕೊಚ್ಚಿಕೊಂಡು ಹೋಗುವಂತಹ ಮಹಾಪ್ರವಾಹ ಇದು. ಆದರೆ ನಚಿಕೇತನ ಮನಸ್ಸನ್ನ ಸ್ವಲ್ಪವೂ ಕೂಡ ಅಲುಗಿಸೋದಕ್ಕೆ ಆಗೋದಿಲ್ಲ. ಮುಂದುವರೆದು ಶ್ಲೋಕ. ಅವಿದ್ಯಾಯಾಮಂತರೇ ವರ್ತಮಾನಾಃ ಸ್ವಯಂ ಧೀರಾ ಪಂಡಿತಂ ಮನ್ಯಮಾನಾಃ ಧನ್ರಮ್ಯಮಣಾಂ ಪರ್ಯಂತಿ ಮೂಢಾ ಅಂಧೇನೈವ ನಿಯಮಾನ ಯಥಾಂಧಾಃ. ಶ್ಲೋಕಾರ್ಥ: ಅವಿದ್ಯೆಯ ಮಧ್ಯದಲ್ಲಿ ಇರುತ್ತಾ ತಾವೇ ಧೀರರು, ತಾವೇ ಪಂಡಿತರು ಎಂದು ತಿಳಿದುಕೊಂಡು ವಕ್ರಗತಿಯಲ್ಲಿ ನಡೀತಾ ಕುರುಡನೇ ಕರೆದುಕೊಂಡು ಹೋಗುತ್ತಿರುವಂತಹ ಕುರುಡರ ಹಾಗೆ ಮೂಢರು ತೊಳಲ್ತಾ ಇರ್ತಾರೆ ಅಂತ. ಅಜ್ಞಾನಿಗಳು ಮಿಥ್ಯಾ ವಸ್ತುಗಳ ಮಧ್ಯದಲ್ಲಿ ಇದ್ದಾರೆ. ಇಂದ್ರಿಯಕ್ಕೆ ಪ್ರಿಯವಾದಂತಹ ವಿಷಯ ವಸ್ತುಗಳನ್ನು ಸುತ್ತಲೂ ಕೂಡ ಸಂಗ್ರಹಿಸಿಕೊಂಡಿರ್ತಾರೆ. ಹೆಂಡತಿ, ಮಕ್ಕಳು, ಐಶ್ವರ್ಯ, ಅಧಿಕಾರ ಇವುಗಳೆಲ್ಲ ಕೂಡ ಕ್ಷಣಿಕ ಅನ್ನೋದು ಅವರಿಗೆ ಗೊತ್ತಿಲ್ಲ. ತಮ್ಮ ಹತ್ತಿರ ಈಗ ಯಾವುದು ಇದೆಯೋ ಅದು ಯಾವಾಗಲೂ ಇರುವಂತಹದ್ದು ಅಂತ ಹೇಳಿ ಅವರು ಭಾವಿಸ್ತಾರೆ. ಈಗ ತಮಗೆ ಎಷ್ಟು ಪ್ರಿಯವಾಗಿದೆಯೋ ಮುಂದೆಯೂ ಹಾಗೇ ಪ್ರಿಯವಾಗಿರುತ್ತೆ ಅಂತ ಹೇಳಿ ಭಾವಿಸ್ಕೊಳ್ತಾರೆ. ಅವು ಬದಲಾವಣೆ ಆಗ್ತವೆ, ನಾಶವಾಗ್ತವೆ ಅಂತ ಹೇಳಿ ಆಲೋಚಿಸೋದಿಕ್ಕೆ ಹೋಗೋದಿಲ್ಲ. ಹಾಗೆ ಆಲೋಚಿಸಲೇಬಾರದು ಅಂತ ಹೇಳಿ ಅವರು ಭಾವಿಸ್ತಾರೆ. ಇತರರಿಗೆ ಇಲ್ಲದ ಅಧಿಕಾರ ನಮಗೆ ಇದೆ, ಐಶ್ವರ್ಯ ಇದೆ, ನಾವೇನು ಕಳಪೆ ಮನುಷ್ಯರಲ್ಲ, ಕಷ್ಟಪಟ್ಟು ಇವುಗಳನ್ನೆಲ್ಲ ತಾವು ಸಂಪಾದಿಸಿದ್ದೀವಿ, ನಾವೇನು ಹೇಡಿಗಳಲ್ಲ, ಶೂರರು, ಇವುಗಳನ್ನೆಲ್ಲ ಪಡ್ಕೊಂಡು ಧೈರ್ಯದಿಂದ ಅನುಭವಿಸ್ತಾ ಇದ್ದೀವಿ ಅಂತ ಹೇಳಿ ಅವರು ಭಾವಿಸ್ಕೊಂಡಿರ್ತಾರೆ. ಪಾಪ ಈ ಜೀವಿ ಐಶ್ವರ್ಯದಲ್ಲಿ, ಅಧಿಕಾರದಲ್ಲಿ ತನಗಿಂತ ಮೇಲೆ ಇರುವವರೊಂದಿಗೆ ಹೋಲಿಸಿಕೊಳ್ಳೋದಿಕ್ಕೆ ಹೋಗೋದಿಲ್ಲ. ತನ್ನಿಂದ ಕೆಳಗೆ ಇರುವವರೊಡನೆ ಹೋಲಿಸ್ಕೊಂಡು ಸದಾ ಕಾಲ ತೃಪ್ತಿ ಪಡ್ತಾ ಇರ್ತಾನೆ. ಏನೋ ಸ್ವಲ್ಪ ಅವರಿಂದ ಇವರಿಂದ ಕೇಳಿ ಅಥವಾ ಪುಸ್ತಕಗಳನ್ನು ಓದಿ ಕೆಲವು ವಿಷಯಗಳನ್ನು ಸಂಗ್ರಹಿಸ್ಕೊಳ್ತಾರೆ. ತಾವು ತುಂಬಾ ವಿದ್ಯಾವಂತರು ಅಂತ ಹೇಳಿ ಭಾವಿಸ್ತಾರೆ. ಅವರ ಜ್ಞಾನದ ಮಿತಿ ಅವರಿಗೆ ಗೊತ್ತಿರೋದಿಲ್ಲ. ತಮಗೆ ತಿಳಿಯದ ವಿಷಯವೇ ಇಲ್ಲ ಅಂತ ಹೇಳಿ ಹೆಮ್ಮೆಯನ್ನು ಪಡ್ತಾರೆ. ಅಲ್ಪವಿದ್ಯಾ ಮಹಾಗರ್ವಿ ಅನ್ನುವಂತಹ ಮಾತು ಇವರಿಗೆ ಅಕ್ಷರಶಃ ಅನ್ವಯಿಸುತ್ತೆ. ಮಹಾಜ್ಞಾನಿಯೇ ತನಗೆ ತಿಳಿದಿರುವುದು ಅತಿ ಅಲ್ಪ, ತಿಳಿಯುತ್ತಾ ಹೋದಂತೆ ಇನ್ನೂ ತಿಳಿಯೋದು ಜಾಸ್ತಿ ಆಗುತ್ತಾ ಬರುತ್ತೆ ಅಂತ ಹೇಳಿ ಭಾವಿಸಿದ್ರೆ ಈ ಅಲ್ಪಮತಿಗಳು ತಮಗೆಲ್ಲ ಗೊತ್ತು ಅಂತ ಹೇಳಿ ಭಾವಿಸ್ಕೊಂಡಿರ್ತಾರೆ. ಮನುಷ್ಯ ಚೆನ್ನಾಗಿ ಕುಡಿದಿದ್ದರೆ ನೇರವಾಗಿ ನಡೆಯೋದಕ್ಕೆ ಸಾಧ್ಯವಾಗೋದಿಲ್ಲ, ತೂರಾಡ್ತಾ ನಡೀತಾನೆ, ಮಧ್ಯೆ ಮಧ್ಯೆ ಬೀಳ್ತಾನೆ, ಏಳ್ತಾನೆ. ಈ ಮನುಷ್ಯ ಅವಿದ್ಯೆಯ ಒಂದು ಕಳ್ಳನ್ನ ಅಂದ್ರೆ ಹೆಂಡವನ್ನ ಕುಡ್ದಿದ್ದಾನೆ. ಅದೇ ಕೆಲವು ವಿಷಯ ವಸ್ತುಗಳ ಅಮಲು. ಅದರ ಅಮಲು ನೆತ್ತಿಗೇರಿ ತನ್ನ ಸಮಾನ ಯಾರೂ ಇಲ್ಲ ಅಂತ ಹೇಳಿ ಮೆರಿತಾನೆ. ಸಾಧಾರಣ ಹೆಂಡದ ಅಮಲು ಬೇಗ ಬಿಟ್ಟು ಹೋಗಬಹುದು, ಆದರೆ ಈ ಅಲ್ಪಮತಿ ಮಿಥ್ಯಾ ವಸ್ತುವಿನ ಒಂದು ಸಾರಾಯಿಯ ಅಮಲು ಬೇಗ ಬಿಟ್ಟು ಹೋಗೋದಿಲ್ಲ. ಇವನಿಗೆ ಪ್ರಜ್ಞೆ ಬರಬೇಕಾದ್ರೆ ಬಹಳ ಕಾಲ ಬೇಕಾಗತ್ತೆ. ಇವೆಲ್ಲ ಕಳೆದಾದ ಮೇಲೆಯೇ ಅವನಿಗೆ ಪ್ರಜ್ಞೆ ಬರುವಂಥದ್ದು. ಈ ಅಲ್ಪಮತಿಗೆ ದಾರಿ ಕಾಣಿಸೋದಿಲ್ಲ, ಆದರೆ ಇತರರಿಗೆ ತಾನು ದಾರಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ನಾನೇ ಗುರು ಅನ್ನೋ ರೀತಿಯಲ್ಲೂ ಕೂಡ ವರ್ತಿಸ್ತಾನೆ. ಈ ಪ್ರಪಂಚದಲ್ಲಿ ಎಲ್ಲರಿಗೂ ಅವರವರಿಗೆ ತಕ್ಕಂತೆ ಶಿಷ್ಯರು ಸಿಗ್ತಾರೆ, ಯಾರಿಗೂ ಶಿಷ್ಯರಿಲ್ಲದೆ ಹೋಗೋದಿಲ್ಲ. ಇಂತಹ ಕುರುಡ ತಾನು ಹಳ್ಳಕ್ಕೆ ಬೀಳೋದಲ್ಲದೆ ಎಲ್ಲರನ್ನೂ ಕೂಡ ಹಳ್ಳಕ್ಕೆ ತಳ್ತಾನೆ. ಶ್ಲೋಕ: ನ ಸಾಂಪರಾಯ ಪ್ರತಿಭಾತಿ ಬಾಲಂ ಪ್ರಮಾದ್ಯಂತಂ ವಿತ್ತಮೋಹೇನ ಮೂಢಂ ಅಯಂ ಲೋಕೋ ನಾಸ್ತಿ ಪರ ಇತಿ ಮಾನೀ ಪುನಃ ಪುನರ್ವಶಮಾಪದೃತೆ ಮೇ. ಶ್ಲೋಕಾರ್ಥ: ತಪ್ಪನ್ನು ಮಾಡುತ್ತಿರುವ, ಹಣದ ಮೋಹದಿಂದ ಮೂಢನಾಗಿರುವ ಬಾಲನಿಗೆ ಭವಿಷ್ಯ ಕಾಣೋದಿಲ್ಲ. ಇರುವುದು ಈ ಲೋಕ ಒಂದೇ, ಪರಲೋಕ ಅನ್ನೋದು ಇಲ್ಲ ಅಂತ ಹೇಳಿ ಭಾವಿಸ್ತಾನೆ. ಪುನಃ ಪುನಃ ನನ್ನ ವಶನಾಗ್ತಾನೆ ಅಂತ ಹೇಳಿ ಯಮಧರ್ಮರಾಯರು ಹೇಳ್ತಾ ಇದ್ದಾರೆ. ಅಜ್ಞಾನಿಗಳು ಕ್ಷಣಿಕ ವಸ್ತುಗಳ ಮಧ್ಯದಲ್ಲಿರುವಾಗ ಇವೇ ಶಾಶ್ವತ ಅಂತ ಹೇಳಿ ಭಾವಿಸ್ಕೊಂಡಿರ್ತಾರೆ. ಅವುಗಳನ್ನು ಸಂಗ್ರಹಿಸೋದು, ರಕ್ಷಿಸೋದು, ಅವುಗಳನ್ನು ಆನಂದಿಸೋದು ಇದರಲ್ಲೇ ಮಗ್ನರಾಗಿರ್ತಾರೆ. ಯಾವುದು ತಪ್ಪೋ ಅಂದರೆ ಯಾವುದನ್ನು ಮಾಡಬಾರದೋ ಅದನ್ನು ಮಾಡ್ತಿರ್ತಾರೆ. ತಮಗೆ ಈಗ ಹೇಗೆ ಕಾಣ್ತಾ ಇದೆಯೋ ಅದರಂತೆಯೇ ವಸ್ತು ಎಂದೆಂದಿಗೂ ಇರುತ್ತೆ ಅಂತ ಹೇಳಿ ತಪ್ಪಾಗಿ ಭಾವಿಸ್ತಾರೆ. ಈ ಹಣ ಮತ್ತು ಲೌಕಿಕ ವಸ್ತುಗಳು ಒಂದು ವಿಧವಾದ ಮಾದಕ ದ್ರವ್ಯಗಳಿದ್ದಂತೆ. ಅದರ ಪಾಶಕ್ಕೆ ಸಿಕ್ಕಿ ಅವುಗಳನ್ನು ಅನುಭವಿಸೋದ್ರಲ್ಲಿ ಇವನು ಮಗ್ನನಾಗಿರ್ತಾನೆ. ಹಣ ನಮಗೆ ಏನು ಕೊಡಬಲ್ಲದು? ಈ ಪ್ರಪಂಚದ ಸಂತೆಯಲ್ಲಿ ವಿಷಯ ವಸ್ತುಗಳನ್ನು ಕೊಂಡುಕೊಳ್ಬಹುದು ಹಣದಿಂದ. ಅವುಗಳನ್ನು ಕೊಂಡು ಆನಂದಿಸಿದಷ್ಟು ಅದಕ್ಕೆ ಗುಲಾಮರಾಗ್ತಾ ಹೋಗ್ತೀವಿ.
ಅದಕ್ಕೆ ಸಂಬಂಧಪಟ್ಟ ಸಂಸ್ಕಾರ ಮನಸ್ಸಿನಲ್ಲಿ ವೃದ್ಧಿಯಾಗ್ತಾ ಬರುತ್ತೆ. ಇದೊಂದೇ ಅಲ್ಲ, ನಾನು ಹಣವಂತ, ನನ್ನ ಸಮಾನ ಯಾರೂ ಇಲ್ಲ ಅಂತ ಹೇಳಿ ಭಾವಿಸ್ಕೊಳ್ತೀವಿ. ತನಗಿಂತ ಕಡಿಮೆ ಹಣ ಇರೋರೊಂದಿಗೆ ಹೋಲಿಸ್ಕೊಂಡು ಅವರಿಗಿಂತ ತಾನು ಮೇಲು ಅಂತ ಹೇಳಿ ಭಾವಿಸ್ಕೊಳ್ತೀವಿ. ತಾನು ಹಣವಂತ ಅನ್ನೋದನ್ನ ಎಲ್ಲರಿಗೂ ಜಾಹೀರಾತು ಮಾಡೋದಕ್ಕೆ ಏನೇನು ಅಟ್ಟಹಾಸ ಮಾಡಬಹುದೋ ಅದನ್ನೆಲ್ಲ ಮಾಡ್ತಾನೆ ಮನುಷ್ಯ. ಹಣದಿಂದ ಹಾಳಾಗೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾನೆ. ಹಣದಿಂದ ಬೇಕಾದರೆ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಕೂಡ ಮಾಡಬಹುದು, ಅವರಿಗೆ ದಾನ ಧರ್ಮಗಳನ್ನು ಮಾಡಬಹುದು. ಆದರೆ ಈತ ಬಾಲ ಅಂದರೆ ತಾತ್ಕಾಲಿಕ ದೃಷ್ಟಿಯಿಂದ ಮಾತ್ರ ನೋಡ್ತಾ ಇರುವಂಥವನು. ಇವನಿಗೆ ಸ್ವಾರ್ಥತೆ ಒಂದೇ ರುಚಿಸ್ತಾ ಇರುತ್ತೆ. ಜೀವನದಲ್ಲಿ ಅದಕ್ಕಿಂತ ಮೀರಿದ ರುಚಿಯನ್ನ ಇನ್ನೂ ಅವನು ಅರಿತುಕೊಂಡೇ ಇಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ಈತ ಅರಿಯಲಾರ. ಅದೊಂದೇ ಅಲ್ಲ, ಅರಿಯೋದಕ್ಕೆ ಇಚ್ಛೆಯೂ ಸಹ ಈತನಿಗಿಲ್ಲ. ತನ್ನ ಹಣ, ಜನ, ಪರಿವಾರ ಯಾವುದಕ್ಕಾಗಿ ಈಗ ಆಸಕ್ತನಾಗಿ ತನ್ನ ಪ್ರಾಣವನ್ನೇ ಒತ್ತೆ ಇಡ್ತಾ ಇದ್ದಾನೋ ಅವು ಮುಂದೆಯೂ ಹೀಗೇ ಇರ್ತವೆ ಅಂತ ಹೇಳಿ ಅವನು ಭಾವಿಸ್ಕೊಂಡಿದ್ದಾನೆ. ತನ್ನ ಈಗಿನ ಸುಖ ಮುಂದೆ ಎಂತಹ ದುಃಖಕ್ಕೆ ಕಾರಣವಾಗಬಲ್ಲದು ಅನ್ನೋದು ಈತನಿಗೆ ಹೊಳೆಯೋದೇ ಇಲ್ಲ. ತಾತ್ಕಾಲಿಕ ಸುಖದಲ್ಲಿ ಮಾತ್ರ ಆಸಕ್ತನಾದವನಿಗೆ ಮುಂದಿನದು ಹೊಳೆಲಾರ್ದು ಅಲ್ವಾ? ಇವನು ನಂಬೋದು ಈಗ ಇಂದ್ರಿಯಗಳ ಮೂಲಕ ಏನನ್ನ ಅನುಭವಿಸ್ತಾ ಇದ್ದಾನೋ ಅದನ್ನು ಮಾತ್ರ. ಇದನ್ನ ಮೀರಿದ ಸತ್ಯ ಅವನ ಪಾಲಿಗೆ ಇಲ್ಲ. ಈ ಲೋಕದಲ್ಲಿ ಎಷ್ಟೋ ಅತೀಂದ್ರಿಯ ವಸ್ತುಗಳಿವೆ, ಅವುಗಳ ಅನುಭವಗಳಾಗೋದು ಅಸಾಧ್ಯ. ಆದರೆ ಈ ಭ್ರಾಂತನ ಬುದ್ಧಿ ಅದನ್ನು ಗ್ರಹಿಸಲಾರ್ದು. ಸ್ಥೂಲವಾಗಿರುವಂತಹದ್ದು, ಸದ್ಯಕ್ಕೆ ಇಂದ್ರಿಯಕ್ಕೆ ಪ್ರಿಯವಾಗಿರುವಂತಹದ್ದು ಇವೇ ಅವನಿಗೆ ಬೇಕಾಗಿರುವಂಥದ್ದು. ಅವನ ಹತ್ತಿರ ಇರೋದು ಪಂಚೇಂದ್ರಿಯವೆಂಬ ಒರೆಗಲ್ಲು. ಅದರೊಳಗೆ ಬರೋದು ಯಾವುದೋ ಅದನ್ನು ಈತ ನಂಬ್ತಾನೆ. ಪರಲೋಕವಿಲ್ಲ ಅಂತ ಹೇಳ್ತಾನೆ. ತಾನು ಸತ್ತರೆ ಅಲ್ಲಿಗೆ ಎಲ್ಲ ಪರ್ಯವಸನವಾಗುತ್ತೆ ಅಂತ ಹೇಳಿ ತಿಳ್ಕೊಂಡಿರ್ತಾನೆ. ಏಕೆ ಅಂತ ಹೇಳಿದ್ರೆ ಸತ್ತವರಾರು ನಮಗೆ ಬಂದು ನಾವು ಬೇರೊಂದು ಸ್ಥಿತಿಯಲ್ಲಿ ಬೇರೊಂದು ಲೋಕದಲ್ಲಿ ಇರ್ತೀವಿ ಅನ್ನೋದನ್ನ ಹೇಳಿಲ್ಲ. ಇವರೆಲ್ಲ ಚಾರ್ವಾಕರ ಗುಂಪಿಗೆ ಸೇರಿದವರು. ಒಂದೊಂದು ಕಾಲದಲ್ಲಿ ಇವರಿಗೆ ಒಂದೊಂದು ಹೆಸರನ್ನ ಕೊಡಲಾಗಿದೆ. ಆದರೆ ಅವರ ತತ್ವವೆಲ್ಲ ಇಷ್ಟೇ: ಬದುಕಿರುವ ತನಕ ಸುಖವಾಗಿರಿ, ಯಾರಿಗೆ ಏನಾದರೂ ಕೂಡ ಚಿಂತೆ ಇಲ್ಲ, ನಾವು ಸುಖವಾಗಿರಬೇಕು ಅಷ್ಟೇ. ಕದ್ದೋ, ಸುಳ್ಳು ಹೇಳಿನೋ, ಅನ್ಯಾಯ ಮಾಡಿನೋ ಒಂದು ವಸ್ತುವನ್ನು ಅನುಭವಿಸಿದ್ರೆ ಆಯಿತು. ಸತ್ತರೆ ದೇಹ ಬೂದಿಯಾಗಿ ಹೋಗುತ್ತೆ, ಅದು ಮತ್ತೆ ಬರೋದಿಲ್ಲ, ಮುಂದೂ ಕೂಡ ಅದು ಇರೋದಿಲ್ಲ. ಪರಸ್ಪರ ವಸ್ತುಗಳ ಸಂಯೋಗದಿಂದ ಜೀವ ಅನ್ನುವಂತಹ ಗುಳ್ಳೆ ಎದ್ದಿದೆ, ಅದು ಒಡೆದರೆ ಅದರ ಕತೆ ಪೂರೈಸ್ತು. ಆದ ಕಾರಣ ಅನಂತರ ಇಲ್ಲವಾಗುವಂತಹ ವಸ್ತುವಿಗೆ ಆಮೇಲೆ ಏನಾಗುತ್ತೋ ಅಂತ ಹೇಳಿ ಯೋಚಿಸಿ ತಲೆ ಕೆಡಿಸ್ಕೊಳ್ಳೋದ್ರ ಬದಲಿಗೆ ಈಗ ಇರುವಂತಹ ವಸ್ತುವನ್ನು ಅನುಭವಿಸುವುದು ಜಾಣತನ ಅನ್ನೋದು ಇವರ ವಾದ. ಇಂತಹವರು ಮುಂದಿನ ಜನ್ಮವನ್ನು ನಂಬೋದಿಲ್ಲ, ಈಗ ಮಾಡಿದ ಕರ್ಮಗಳಿಗೆ ತಕ್ಕ ಪ್ರತಿಕ್ರಿಯೆ ಮುಂದೆ ಬರುತ್ತೆ ಅನ್ನೋದನ್ನು ಕೂಡ ನಂಬೋದಿಲ್ಲ. ಆದರೆ ಸತ್ಯ ಯಾರ ನಂಬಿಕೆಯ ಮೇಲೂ ಕೂಡ ನಿಂತಿಲ್ಲ. ನಾವು ನಂಬಿದ್ರು ನಂಬದೇ ಇದ್ರೂ ಸಹ ಸತ್ಯಕ್ಕೆ ಯಾವ ಹಾನಿಯೂ ಕೂಡ ಆಗೋದಿಲ್ಲ. ಅದು ತನ್ನ ಇರವನ್ನ ತೋರಿಸಿಯೇ ತೋರಿಸುತ್ತೆ.
ನಾನು ಆಕರ್ಷಣೆ ಸಿದ್ಧಾಂತವನ್ನು ನಂಬೋದಿಲ್ಲ ಅಂತ ಹೇಳಿ ನೆಗೆದ್ರೆ ಅದು ನಮ್ಮನ್ನು ಬಿಡುತ್ತಾ? ಸೆಳೆದು ಬಿಡುತ್ತೆ. ಇಲ್ಲಿ ಭೂಮಿ ನಮ್ಮನ್ನು ಸೆಳೆಯುವುದನ್ನು ನಾವು ನೋಡಿದ್ದೀವಿ. ಆದರೆ ಕರ್ಮ ನಿಯಮ ಹೇಗೆ ಸೆಳೆಯುತ್ತೆ ಅನ್ನೋದನ್ನು ಇವನು ಇನ್ನೂ ಕೂಡ ಅರ್ಥ ಮಾಡಿಕೊಳ್ಳುವ ಸ್ಥಿತಿಗೆ ಬಂದಿಲ್ಲ. ಎದುರಿಗೆ ಇರುವಂತಹ ಪಂಚಭೌತಿಕ ವಸ್ತುಗಳನ್ನೇ ಇನ್ನೂ ಚೆನ್ನಾಗಿ ತಿಳಿದುಕೊಳ್ಳಲಾರ್ದವನು ಇವನು. ತೋರಿಕೆಗೂ ನಿಜವಾದ ಸ್ಥಿತಿಗೂ ಇವನಿಗೆ ವ್ಯತ್ಯಾಸವೇ ಕಾಣದು. ಇನ್ನು ಸೂಕ್ಷ್ಮ ಆಧ್ಯಾತ್ಮಿಕ ಸತ್ಯಗಳನ್ನು ಹೇಗೆ ಅರಿತುಕೊಳ್ಳಬಲ್ಲ? ಆದ ಕಾರಣವೇ ಇಂತಹ ಜೀವಿ ಸತ್ತರೆ ಪುನಃ ಹುಟ್ಟುತ್ತಾನೆ, ಪುನಃ ಸಾಯ್ತಾನೆ, ಪುನಃ ಹುಟ್ಟುತ್ತಾನೆ, ಪುನಃ ಸಾಯ್ತಾನೆ. ಅವನಿನ್ನೂ ಅನೇಕ ವೇಳೆ ಈ ಪ್ರಪಂಚಕ್ಕೆ ಬಂದು ಹೋಗಬೇಕಾಗಿದೆ. ಇನ್ನೂ ಹಲವಾರು ಸುತ್ತಿಗೆ ಪೆಟ್ಟು ಬೀಳಬೇಕು. ಅನಂತರವೇ ತನ್ನ ಮಿತಿಯನ್ನು ಅರಿತುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ತನಗೆ ಗೊತ್ತಿರುವುದಷ್ಟೇ ಸತ್ಯವಲ್ಲ, ಅವನಿಗೆ ಗೊತ್ತಿರುವುದು ಯಾವುದೋ ಅಲ್ಪ, ಅಲ್ಪವೂ ಅಲ್ಲ, ಇನ್ನೂ ಕಡಿಮೆ. ಅಲ್ಪವು ಹೇಗಿದೆಯೋ ಹಾಗೆ ಕಾಣ್ತಾ ಇಲ್ಲ. ಅದು ಧರಿಸಿರುವಂತಹ ವೇಷವನ್ನು ಮಾತ್ರ ಇವನು ನೋಡ್ತಾ ಇದ್ದಾನೆ. ಇವರೆಲ್ಲ ಹಳೆ ಗಿರಾಕಿಗಳು ಯಮನಿಗೆ. ಹಿಂದೆ ಎಷ್ಟೋ ಜನ ಬಂದಿದ್ದಾರೆ, ಮುಂದೆ ಬರುವವರೂ ಇದ್ದಾರೆ. ಅದು ಈ ನರಕುರಿಗಳಿಗೆ ಗೊತ್ತಿಲ್ಲ, ಯಮನಿಗೆ ಗೊತ್ತಿದೆ. ಶ್ಲೋಕ: ಶ್ರವಣಾಯಾಪಿ ಬಹುರ್ಭಿರ್ಯೋ ನ ಲಭ್ಯಃ ಶೃಣ್ವಂತೋಪಿ ಬಹವೋಯಂ ನ ವಿದ್ಯುಃ ಆಶ್ಚರ್ಯೋ ವಕ್ತಾ ಕುಶಲೋಸ್ಯ ಲಬ್ಧಾಶ್ಚರ್ಯೋ ಜ್ಞಾತಾ ಕುಶಲಾನುಶಿಷ್ಟಃ. ಶ್ಲೋಕಾರ್ಥ: ಇದು ಬಹುಜನರ ಶ್ರವಣಕ್ಕೂ ಲಭ್ಯವಲ್ಲ. ಶ್ರವಣ ಮಾಡಿದ ಮೇಲೂ ಇವನನ್ನು ಬಹುಜನರು ಅರಿಯರು. ಇವನನ್ನು ಹೇಳುವವರು ಆಶ್ಚರ್ಯ, ಪಡೆಯುವವನು ಕುಶಲ, ಕುಶಲನಿಂದ ಹೇಳಿಸಿಕೊಂಡು ತಿಳಿದುಕೊಳ್ಳುವವನು ಸಹ ಆಶ್ಚರ್ಯ. ಆತ್ಮ ವಿಷಯವನ್ನ ಬಹುಜನರು ಕೇಳಬೇಕು ಅಂತ ಹೇಳಿ ಬಯಸಿದ್ರೂ ಕೂಡ ಸಿಕ್ಕೋದಿಲ್ಲ. ಈ ಪ್ರಪಂಚದಲ್ಲಿ ಮಾತಾಳಿಗಳಿಗೆ ಬರವಿಲ್ಲ. ಬೇಕಾದಷ್ಟು ಜನ ಅನಾತ್ಮ ವಸ್ತುವನ್ನ ಕುರಿತು ಮಾತನಾಡ್ತಾರೆ. ಅಂತಹವರ ಮಾತಿನ ಗದ್ದಲವನ್ನೇ ಈ ಪ್ರಪಂಚದ ಸಂತೆಯಲ್ಲಿ ಸಾಕಷ್ಟು ಕೇಳ್ತಾ ಇರುವಂತಹದ್ದು. ಆತ್ಮನನ್ನ ಕುರಿತು ಮಾತನಾಡುವಂತಹವರು ಬಹಳ ಅಪರೂಪ. ಇಂತಹ ವ್ಯಕ್ತಿಗಳು ಬಹಳ ವಿರಳ. ಆದರೆ ಈ ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ ಅಂತ ಏನು ಹೇಳೋ ಹಾಗಿಲ್ಲ. ಆದರೆ ಅಪರೂಪ ಅಷ್ಟೇ. ಎಲ್ಲೋ ಕೆಲವರು ಇರ್ತಾರೆ, ಅವರನ್ನು ಹುಡುಕಿಕೊಂಡು ಹೋಗಬೇಕು. ಅವರು ಜಾಹೀರಾತು ಮಾಡಿಕೊಂಡು ಮೆರೆಯೋದಿಲ್ಲ, ಎಲೆಯ ಮರೆಯ ಹೂವಿನಂತೆ ಇರುವಂಥವರು. ಶ್ರವಣ ಮಾಡಿದ ಮೇಲೂ ಇವನನ್ನ ಬಹುಜನರು ಅರಿತುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಇವನು ಅಂದರೆ ಆತ್ಮ. ಕೇಳಿದವರಿಗೆಲ್ಲ ಇದು ಅರ್ಥವಾಗೋದಿಲ್ಲ. ಇದೊಂದು ವಿಚಿತ್ರವಾಗಿ ಕಾಣಿಸುವಂತಹದ್ದು. ಏಕೆಂತ ಹೇಳಿದ್ರೆ ಇಂತಹ ವಸ್ತುವನ್ನ ಅವನು ಇದುವರೆಗೂ ಕೇಳಿಲ್ಲ. ಅದನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕಾದರೂ ಅದಕ್ಕೆ ಯೋಗ್ಯತೆ ಪಡೆದಿರಬೇಕು.
ಇಲ್ಲದೇ ಇದ್ದರೆ ಅವನಿಗೆ ಏನೂ ಅರ್ಥವಾಗೋದಿಲ್ಲ. ತುಂಬ ಚೆನ್ನಾಗಿ ಸಂಗೀತ ಬಲ್ಲವನು ಯಾವುದೋ ರಾಗವನ್ನು ಹಾಡ್ತಾ ಇದ್ದಾನೆ. ಸಂಗೀತದ ಗಂಧವೇ ಇಲ್ಲದವನು ಅದರ ಮಾಧುರ್ಯವನ್ನು ಏನು ತಾನೇ ಅನುಭವಿಸಬಲ್ಲ? ಹಾಗೆಯೇ ಅನಾತ್ಮ ವಸ್ತುಗಳ ವ್ಯವಹಾರದಲ್ಲಿ ನಿರತನಾಗಿರುವಂತಹವನು ಆತ್ಮವಸ್ತುವನ್ನು ಕೇಳಿದರೆ ಮೊದಲು ಅರ್ಥವಾಗದ ಒಂದು ಪದಜಾಲದಂತೆ ಅನಿಸುತ್ತೆ. ಅದನ್ನು ಅರ್ಥ ಮಾಡಿಕೊಳ್ಳಲು ಯೋಗ್ಯತೆಯನ್ನು ಪಡೆದಿರಬೇಕು, ಆಗಲೇ ಅದು ಅರ್ಥವಾಗುತ್ತೆ. ಇದು ಅರ್ಥವಾಗಬೇಕಾದ್ರೆ ಮೊದಲು ಚಿತ್ತ ಶುದ್ಧವಾಗಿರಬೇಕು, ಅನಂತರ ಏಕಾಗ್ರತೆ ಇರಬೇಕು. ಅದನ್ನು ತಿಳಿದುಕೊಳ್ಬೇಕು ಅಂತ ಹೇಳಿದ್ರೆ ಶ್ರದ್ಧೆ ಇರಬೇಕು. ಆಗ ಕೇಳಿದರೆ ಖಂಡಿತ ಅರ್ಥವಾಗುತ್ತೆ. ಇಲ್ಲದೇ ಇದ್ದರೆ ಅದು ಅವನಿಗೆ ಎಂದಿಗೂ ಕೂಡ ಅರ್ಥವಾಗೋದೇ ಇಲ್ಲ. ಆತ್ಮನ ವಿಷಯವನ್ನು ಕುರಿತು ಮಾತನಾಡುವವನು ಆಶ್ಚರ್ಯ. ಇದೆಲ್ಲ ಒಂದು ಪುಸ್ತಕದಿಂದ ಆಯ್ದು ತಂದ ವಿಷಯವಲ್ಲ. ಇದನ್ನು ಹೇಳಬೇಕಾದ್ರೆ ಶಾಸ್ತ್ರವಿದ್ಯೆಯೇ ಮುಖ್ಯವಲ್ಲ, ಇದು ಗೌಣ. ಒಬ್ಬ ಹೇಳುವುದನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರಬೇಕು. ಅವನಲ್ಲಿ ಈ ಅನುಭವ ದೀಪದಂತೆ ಉರಿತಾ ಇರಬೇಕು. ಆಗ ಮತ್ತೊಬ್ಬನಿಗೆ ಬೆಳಕನ್ನು ಕೊಡಬಲ್ಲ. ಸುಮ್ಮನೆ ದೀಪ ದೀಪ ಅಂತ ಹೇಳ್ತಿದ್ರೆ ಯಾರೂ ಕೂಡ ಬೆಳಕನ್ನು ಕೊಡೋದಕ್ಕೆ ಸಾಧ್ಯವಿಲ್ಲ. ಮತ್ತೊಬ್ಬ ಬೆಳಕು ಅಂತ ಹೇಳಿ ಕಿರ್ಚ್ಕೊಳ್ಳೋದಿಲ್ಲ, ಬೆಳಕೇ ಆತನಲ್ಲಿರುತ್ತೆ. ಇಂತಹ ಜೀವಿಯ ಮಾತು ಅನುಭವದಿಂದ ತುಂಬಿ ತುಳುಕ್ತಾ ಇರ್ತವೆ. ಆತ್ಮವಿಷಯ ಅನುಭವಿಸಿ ಹೇಳಬಲ್ಲವರು ಆಶ್ಚರ್ಯವೇ. ಆತ್ಮವಿಷಯವನ್ನು ಹಲವು ಶಾಸ್ತ್ರಗಳಿಂದ ಆಯ್ದು ವಿಷಯ ಸಂಗ್ರಹ ಮಾಡಿ ಮಾತನಾಡುವಂಥವರಿದ್ದಾರೆ. ಆದರೆ ಇವೆಲ್ಲ ಬರೀ ಶಬ್ದಜಾಲ, ಮಹಾರಣ್ಯ, ಚಿತ್ತಕ್ಕೆ ಭ್ರಮೆ ತಂದೊಡ್ಡಬಹುದು ಅಷ್ಟೆ. ಹೇಳುವವನು ದೊಡ್ಡ ಪಂಡಿತ ಅಂತ ಹೇಳಿ ತೋರಿಸ್ಕೊಳ್ಬಹುದು. ಇದರಿಂದ ಕೀರ್ತಿ ಸಿಕ್ಕಬಹುದು, ಭೋಗವಸ್ತುಗಳೂ ಸಹ ಸಿಕ್ಕಬಹುದು. ಆದರೆ ಆ ಮಾತಿನ ಹಿಂದೆ ಸಾಕ್ಷಾತ್ಕಾರವಿಲ್ಲ. ಯಾರಲ್ಲಿ ಅನುಭವ ಉರಿಯುತ್ತಾ ಇದೆಯೋ ಅವನ ಮಾತಿನಲ್ಲಿ ಒಂದು ಅದ್ಭುತ ಶಕ್ತಿ ಇದೆ. ಅವನಾಡುವ ಮಾತು ಗ್ರಾಮ್ಯವಾಗಿರಬಹುದು, ಅಲ್ಲಿ ಶ್ಲೋಕಗಳ ಗಂಧವೇ ಇಲ್ದಲೇ ಇರಬಹುದು. ಆದರೆ ಅವನ ನುಡಿಯೆಲ್ಲ ಒಂದೊಂದು ಕಿಡಿ, ಕೇಳಿದವನ ಎದೆಗೆ ತಕ್ಷಣ ತಾಕುವುದು. ಹೀಗೆ ಮಾತನಾಡಬಲ್ಲವನು ಆಶ್ಚರ್ಯ ಅನ್ನಿಸ್ಕೊಳ್ತಾನೆ. ಯಾರು ಇಂತಹ ಗುರುವಿನ ಸಾನ್ನಿಧ್ಯದಲ್ಲಿ ಕುಳಿತು ಅವನು ಹೇಳೋದನ್ನು ಅರ್ಥ ಮಾಡಿಕೊಳ್ಳಬಲ್ಲನೋ ಅವನೇ ಯೋಗ್ಯನಾದ ಶಿಷ್ಯ. ಅದನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಅವನ ಮನಸ್ಸು ಅದಕ್ಕೆ ಹದವಾಗಿರಬೇಕು. ಆಗಲೇ ಅದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಸಾಧನ ಚತುಷ್ಟಯದ ಗರಡಿಯಲ್ಲಿ ಚೆನ್ನಾಗಿ ಪಳಗಿ ಅದಕ್ಕೆ ಯೋಗ್ಯತೆಯನ್ನು ಪಡೆದುಕೊಂಡವನಾಗಬೇಕು. ಗುರುವಿನ ಮಾತೆಲ್ಲ ಶಿಷ್ಯನ ಹೃದಯದಲ್ಲಿ ಒಂದೊಂದು ಸ್ವಾತಿ ಮಳೆಯ ಹನಿಯಂತೆ ಬೀಳುತ್ತೆ. ಒಂದೊಂದು ಅನುಭವದ ಮುತ್ತನ್ನಾಗಿ ಮಾರ್ಪಡಿಸ್ತಾನೆ. ಗುರು ಹೇಳಿದ್ದು ಯಾವುದೂ ಸಹ ವ್ಯರ್ಥವಾಗೋದಿಲ್ಲ. ಎಲ್ಲ ಅಣಿ ಮಾಡಿದ ಶಿಷ್ಯನ ಹೊಲಕ್ಕೆ ಬಿತ್ತಿದ ಬೀಜದಂತೆ ಇರುತ್ತೆ. ಈ ಪ್ರಪಂಚದಲ್ಲಿ ಅನೇಕ ವೇಳೆ ಯೋಗ್ಯ ಗುರುವಿಗೆ ಸರಿಯಾದ ಶಿಷ್ಯರು ಸಿಕ್ಕೋದಿಲ್ಲ. ಯೋಗ್ಯ ಶಿಷ್ಯನಿಗೆ ಸರಿಯಾದ ಗುರುಗಳೂ ಸಹ ಒಮ್ಮೊಮ್ಮೆ ಸಿಕ್ಕೋದಿಲ್ಲ. ಯೋಗ್ಯ ಗುರುವಿಗೆ ಯೋಗ್ಯ ಶಿಷ್ಯನು ಸಿಕ್ಕೋದೊಂದು ಅಭೂತಪೂರ್ವವಾದಂತಹ ಸಮಾಗಮ.
ದೊಡ್ಡ ಒಂದು ಮೋಡ ಮತ್ತೊಂದು ಮೋಡವನ್ನು ಸಂಧಿಸಿದಾಗ ಫಳಾರ್ ಎಂದು ಮಿಂಚಿ ಹೇಗೆ ಬೆಳಗುತ್ತೋ ಹಾಗೆ ಜ್ಞಾನ ಮಿಂಚೊಂದನ್ನು ನೋಡ್ತೀವಿ. ಗುರು ತನಗೆ ತಿಳಿದಿರುವುದನ್ನೆಲ್ಲ ಇಂತಹ ಶಿಷ್ಯನಿಗೆ ಹೇಳ್ಕೊಡೋದಕ್ಕೆ ಸಿದ್ಧನಾಗ್ತಾನೆ. ಶಿಷ್ಯ ಗುರು ಹೇಳುವುದನ್ನೆಲ್ಲ ತಿಳಿದುಕೊಳ್ಳುವುದಕ್ಕೆ ಸಿದ್ಧನಾಗಿರ್ತಾನೆ. ಇಲ್ಲಿ ಒಬ್ಬನು ಮತ್ತೊಬ್ಬನಾಗುವುದನ್ನು ನಾವು ನೋಡ್ತೀವಿ. ಗುರು ತನ್ನದನ್ನೆಲ್ಲ ಶಿಷ್ಯನಿಗೆ ಕೊಟ್ಟು ಅವನ ಹೃದಯದಲ್ಲಿ ವಾಸ ಮಾಡಿದಂತೆ ಕಾಣಿಸುತ್ತೆ. ಶಿಷ್ಯನೇ ಗುರುವಿಗೆ ಮಾನಸಿಕ ಪುತ್ರ. ತಾನು ಸಾಧನೆ ಮಾಡಿ ಗಳಿಸಿದ ಅನುಭವವೆಲ್ಲ ಶಿಷ್ಯನ ಪಾಲಿಗೆ. ಯೋಗ್ಯ ಶಿಷ್ಯ ಸಿಕ್ಕಬೇಕಾದರೆ ಗುರುವೂ ಸಹ ತಪಸ್ಸು ಮಾಡಿರಬೇಕು. ಇಬ್ಬರ ತಪಸ್ಸು ಫಲಕಾರಿಯಾಗುವುದು ಒಬ್ಬರು ಇನ್ನೊಬ್ಬರನ್ನ ಸಂಧಿಸಿದಾಗ. ಯಮ ನಚಿಕೇತರ ಸಮಾಗಮದಲ್ಲಿ ನಾವು ಇದನ್ನ ನೋಡ್ತೀವಿ. ಬೆಳಗೆದ್ದರೆ ಯಮ ಎಷ್ಟು ಜನರನ್ನ ನೋಡ್ತಾ ಇರಲಿಲ್ಲ, ಆದರೆ ಆತ ನೋಡಿದ ಎಲ್ಲರೂ ಕೂಡ ಜೊಳ್ಳು. ತಮ್ಮ ಬಾಳನ್ನ ಮಿಥ್ಯಾ ಜಗತ್ತಿಗೆ ಮಾರಿಕೊಂಡವರೇ ಆಗಿದ್ರು. ಆದರೆ ಮಿಥ್ಯವನ್ನೆಲ್ಲ ನಿರಾಕರಿಸಿ ತನಗೆ ಏಕಮಾತ್ರ ಸತ್ಯವಾದ ಆತ್ಮವಸ್ತು ಮಾತ್ರ ಬೇಕು ಅಂತ ಹೇಳಿ ಆಶಿಸಿದವನು ನಚಿಕೇತನೊಬ್ಬನೇ. ಆದರ್ಶ ಗುರುವಿನಲ್ಲಿ ಆಗುವ ಆನಂದವನ್ನ ಅನುಭವಿಸಿ ಯಮ ಈ ರೀತಿಯಲ್ಲಿ ಹೇಳ್ತಾರೆ. ನ ನರೇಣ ವರೇಣ ಪ್ರೋಕ್ತ ಏಷ ಸುವಿಜ್ಞೇಯೋ ಬಹುಧಾ ಚಿಂತ್ಯಮಾನಃ ಅನನ್ಯ ಪ್ರೋಕ್ತೆ ಗತಿರತ್ರ ನಾಸ್ತ್ಯಣೀಯಾನ್ ಹ್ಯತರ್ಕ್ಯಮಣು ಪ್ರಮಾಣಾತ್. ಶ್ಲೋಕಾರ್ಥ: ಹೀನ ಮನುಷ್ಯನ ಬೋಧನೆಯಿಂದ ಆತ್ಮನನ್ನು ಚೆನ್ನಾಗಿ ತಿಳಿದುಕೊಳ್ಳುವುದಕ್ಕೆ ಆಗುವುದಿಲ್ಲ. ಅನೇಕರು ಅನೇಕ ಪ್ರಕಾರವಾಗಿ ಇವನನ್ನ ಚಿಂತಿಸ್ತಾರೆ. ಅನನ್ಯವಾದ ಗುರುವಿನಿಂದ ಹೇಳಲ್ಪಟ್ಟರೆ ಮಾತ್ರ ಈ ಆತ್ಮನ ವಿಷಯದಲ್ಲಿ ಸಂಶಯ ಇರೋದಿಲ್ಲ. ಏಕೆಂತ ಹೇಳಿದ್ರೆ ಅಣು ಪ್ರಮಾಣಕ್ಕಿಂತ ಸೂಕ್ಷ್ಮವಾಗಿರುವ ಆತ್ಮನು ಅತರ್ಕ್ಯ. ಹೀನ ಮನುಷ್ಯನ ಬೋಧನೆಯಿಂದ ಆತನನ್ನು ಚೆನ್ನಾಗಿ ತಿಳಿದುಕೊಳ್ಳುವುದಕ್ಕೆ ಆಗೋದಿಲ್ಲ. ಹೇಳುವವನು ಯೋಗ್ಯತೆಯನ್ನು ಪಡೆದಿರಬೇಕು. ಅವನಿಗೆ ಶಾಸ್ತ್ರದ ಸಾರ ಗೊತ್ತಿರಬೇಕು. ಶಾಸ್ತ್ರದಲ್ಲಿ ಯಾವುದು ಮುಖ್ಯ ಮತ್ತು ಯಾವುದು ಗೌಣ ಅನ್ನೋದನ್ನು ಪ್ರತ್ಯೇಕಿಸುವಂತಹ ಶಕ್ತಿ ಇರಬೇಕು. ಹೇಗೆ ಅಕ್ಕಿಯನ್ನು ಭತ್ತದೊಳಗೆ ಪ್ರಕೃತಿ ಇಟ್ಟಿದೆಯೋ ಹಾಗೆ ಹಲವು ಹೊಟ್ಟಿನಂತಹ ಗೌಣವಾದ ಪದಗಳಲ್ಲಿ ಭಾವರತ್ನ ಹುದುಗಿದೆ. ನಾವು ಎರಡಕ್ಕೂ ಒಂದೇ ಬೆಲೆಯನ್ನು ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಕಾಳನ್ನು ರಕ್ಷಿಸೋದಕ್ಕೆ ಹೊಟ್ಟು ಇದೆ. ಕಾಳನ್ನು ಗೌಣವಾಗಿ ಕಂಡು ಹೊಟ್ಟನ್ನು ಸ್ವೀಕರಿಸಬಾರ್ದು. ಅದರಂತೆಯೇ ಎರಡನ್ನೂ ಮುಖ್ಯ ಅಂತ ಹೇಳಿ ಭಾವಿಸಲೂಬಾರ್ದು. ಯಾವುದು ಪರ ಮತ್ತು ಯಾವುದು ಗೌಣ ಅನ್ನೋದನ್ನು ವಿಮರ್ಶಿಸಬಲ್ಲಂತಹ ಶಕ್ತಿ ಗುರುವಿಗೆ ಇರಬೇಕು. ಶಾಸ್ತ್ರಸಾರ ಗೊತ್ತಿದೆ ಎಂದಲ್ಲ, ಗುರು ಪಾಪದೂರನಾಗಿರಬೇಕು. ಅವನು ಪರಿಶುದ್ಧನಾಗಿದ್ದರೆ ಮಾತ್ರ ಪವಿತ್ರಾತ್ಮನಾದ ಪರಬ್ರಹ್ಮನನ್ನ ತಿಳಿದುಕೊಳ್ಳೋದಿಕ್ಕೆ ಸಾಧ್ಯ. ಮನೋವಾಕ್ಕಾಯವಾಗಿ ಇವನು ಪರಿಶುದ್ಧನಾಗಿಲ್ಲದೆ ಇದ್ದರೆ ಅದನ್ನು ಗ್ರಹಿಸೋದಿಕ್ಕೆ ಸಾಧ್ಯವಾಗೋದಿಲ್ಲ. ಹೇಳುವವನ ಶೀಲವನ್ನು ಏತಕ್ಕೆ ನೋಡುತ್ತೀರಿ, ಅವನು ಏನು ಹೇಳುತ್ತಾನೋ ಅದನ್ನು ಕೇಳಿ ಅಂತ ಹೇಳಿ ಕೆಲವರು ಹೇಳ್ತಾರೆ. ಇದು ಚರಿತ್ರೆಯೋ ಭೂಗೋಳವೋ ಮುಂತಾದವುಗಳಲ್ಲ.
ಬೋಧಿಸುವವನಿಗೆ ಅದು ಅನ್ವಯಿಸೋದಿಲ್ಲ. ಅವನು ಅಯೋಗ್ಯ ಜೀವನವನ್ನು ನಡೆಸ್ತಾ ಇರಬಹುದು, ಆದರೆ ಒಳ್ಳೆಯ ಉಪಾಧ್ಯಾಯನಾಗಿರಬಹುದು. ಆದರೆ ಆಧ್ಯಾತ್ಮಿಕ ಜೀವನದ ಸತ್ಯಗಳು ಹಾಗಲ್ಲ. ಮನಸ್ಸು ಶುದ್ಧವಾಗಿದ್ದರೆ ಮಾತ್ರ ಅದು ಅಲ್ಲಿ ಪ್ರತಿಬಿಂಬಿತವಾಗುತ್ತೆ. ಅಶುದ್ಧವಾಗಿದ್ದರೆ ಅವನ ಕೊಳೆ ಕಲ್ಮಶಗಳಿಂದ ಕೂಡಿದ ಅಲ್ಪಜ್ಞಾನವನ್ನೇ ಪರಮ ಸತ್ಯ ಅಂತ ಹೇಳಿ ತಿಳ್ಕೊಳ್ತಾನೆ. ಬರೀ ಅವನು ತಿಳಿದುಕೊಂಡು ಸುಮ್ಮನೆ ಇರೋದಿಲ್ಲ, ತಾನು ತಿಳಿದುಕೊಂಡದ್ದು ಪ್ರಪಂಚಕ್ಕೆ ಗೊತ್ತಿಲ್ಲದೆ ಹೋದರೆ ಬಹಳ ನಷ್ಟವಾಗುತ್ತೆ ಅಂತ ಹೇಳಿ ತನ್ನ ಕಸವನ್ನೇ ರಸದಂತೆ ಬಡಿಸ್ತಾನೆ. ಇಲ್ಲಿ ಏನು ಹೇಳ್ತಾನೆ ಅನ್ನೋದು ಮುಖ್ಯ. ಯಾರು ಹೇಳ್ತಾನೆ, ಅವನ ಜೀವನ ಎಂತಹದ್ದು, ಅವನು ಸ್ವಾರ್ಥತೆಯಿಂದ ಪಾರಾಗಿದ್ದಾನ, ಇಂದ್ರಿಯ ಚಪಲದಿಂದ ಪಾರಾಗಿದ್ದಾನ, ಕೀರ್ತಿ ಕಾಮನೆಗಳಿಂದ ಪಾರಾಗಿದ್ದಾನ ಅನ್ನೋದು ಕೂಡ ಮುಖ್ಯ. ಶುದ್ಧ ಜೀವನ ಮಾತ್ರ ಆಧ್ಯಾತ್ಮಿಕ ಅನುಭವವನ್ನು ವ್ಯಕ್ತಗೊಳಿಸಬಹುದು. ಅನಂತರ ಅವನಿಗೆ ತಾನು ಹೇಳ್ತಾ ಇರುವಂತಹ ಆತ್ಮದ ವಿಚಾರ ಅನುಭವಕ್ಕೆ ಬಂದಿರಬೇಕು. ಇದು ಕೇವಲ ನೆರೆದಂತಹ ಸಭೆಯಲ್ಲಿ ಕುಳಿತು ಉಪನ್ಯಾಸವನ್ನು ಕೊಡುವಂಥದ್ದಲ್ಲ. ತಾನು ಅದನ್ನು ನೇರವಾಗಿ ಅನುಭವವನ್ನು ಮಾಡಿರಬೇಕು. ಅದು ಆತನ ಮಾತಿನಲ್ಲಿ ಇರಬೇಕು ಮತ್ತು ನಡತೆಯಲ್ಲಿ ಕೂಡ ಅದು ಸ್ಪಂದಿಸ್ತಾ ಇರಬೇಕು. ಅಂತಹ ವ್ಯಕ್ತಿ ಹೇಳಿದರೆ ಮಾತ್ರ ಅದನ್ನು ಗ್ರಹಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲದೇ ಇದ್ದರೆ ಒಂದು ಸಂಶಯ ಹೋಗುತ್ತೆ, ಮತ್ತೊಂದು ಸಂಶಯ ಬರುತ್ತೆ. ಒಂದು ಗಲೀಜು ಪೊರಕೆ ಇದೆ, ಎಲ್ಲ ಭಯಾನಕವಾದ ವಿಷಕ್ರಿಮಿಗಳಿಂದ ಕೂಡಿದೆ ಅದು. ಅದರಿಂದ ಕಸ ಗುಡಿಸಿದ್ರೆ ಹಳೆ ಕಸ ಹೋಗುತ್ತೆ, ಅದಕ್ಕಿಂತ ಭಯಾನಕವಾದ ವಿಷಕ್ರಿಮಿಗಳು ಆ ಸ್ಥಳದಲ್ಲಿ ಹರಡುತ್ತೆ. ದೇಹವೇ ಅದು ಅಂತ ಹೇಳಿ ಭಾವಿಸೋರು ಕೆಲವರು, ಅಂದರೆ ದೇಹವೇ ಆತ್ಮ ಅಂತ ಹೇಳಿ ಭಾವಿಸ್ತಾರೆ ಕೆಲವರು, ಮನಸ್ಸು ಅದು ಅಂತ ಹೇಳಿ ಭಾವಿಸ್ತಾರೆ ಕೆಲವರು. ಅವನೊಂದು ಪಂಚಭೌತಿಕ ವಸ್ತುಗಳ ಮಿಶ್ರಣದಿಂದ ತಾತ್ಕಾಲಿಕವಾಗಿ ಕಾಣುವಂತಹ ಒಂದು ಶಕ್ತಿ ಅನಂತರ ಮಾಯವಾಗುತ್ತೆ ಅಂತ ಹೇಳಿ ಅವರು ಹೇಳ್ತಾರೆ. ಅದನ್ನು ಅಣು ಅಂತ ಕೆಲವರು ಹೇಳ್ತಾರೆ, ವಿಭು ಅಂತ ಕೆಲವರು ಹೇಳ್ತಾರೆ, ಅವನು ಪರಿಶುದ್ಧ, ಯಾವುದಕ್ಕೂ ಸಿಕ್ಕಿಲ್ಲ ಅಂತ ಕೆಲವರು ಹೇಳ್ತಾರೆ. ಅವನು ಇಂದ್ರಿಯದ ಕೆಸರಿನಲ್ಲಿ, ಅವನು ಅಂದ ಕಡೆಯೆಲ್ಲ ಆತ್ಮ ಅಂತ ಹೇಳಿ ಅರ್ಥ ಮಾಡ್ಕೊಳ್ಬೇಕು. ಅವನು ಇಂದ್ರಿಯದ ಕೆಸರಿನಲ್ಲಿ ಬಿದ್ದು ಹಾಳಾಗಿದ್ದಾನೆ ಅಂತ ಹೇಳುವಂಥವರಿದ್ದಾರೆ. ಅಂತೂ ಆತ್ಮನ ವಿಷಯದಲ್ಲಿ ಏಕಾಭಿಪ್ರಾಯ ಇಲ್ಲ. ಇಲ್ಲಿ ಅದನ್ನು ನಿಸ್ಸಂಶಯವಾಗಿ ತಿಳಿದುಕೊಳ್ಬೇಕಾದ್ರೆ ಬಹಳ ಕಷ್ಟವಾಗುತ್ತೆ. ಅನನ್ಯವಾದ ಗುರುವಿನಿಂದ ಮಾತ್ರ ಆತ್ಮನ ಬಗ್ಗೆ ಹೇಳೋದಕ್ಕೆ ಸಾಧ್ಯ. ಅವನು ಅನುಮಾನದಿಂದ ಪಾರಾಗಿರಬೇಕು. ಇದೊಂದು ಊಹೆ ಅಲ್ಲ. ಅದನ್ನು ಅವನು ಅನುಭವಿಸಿದ್ರೆ, ಅದರ ಆಧಾರದ ಮೇಲೆ ಸದಾಕಾಲ ಆತ ಜೀವನವನ್ನು ನಡೆಸ್ತಾ ಇದ್ರೆ ಅವನ ವ್ಯಕ್ತಿತ್ವವೆಲ್ಲ ಅದನ್ನು ಸ್ಪಂದಿಸ್ತಾ ಇರುತ್ತೆ. ಬೆಂಕಿಯ ಹತ್ತಿರ ಕುಳಿತುಕೊಂಡ್ರೆ ಶಾಖ ತಾಗುತ್ತೆ, ಅದರಂತೆಯೇ ಹೇಳೋದನ್ನು ಕೂಡ ಅನುಭವಿಸಿದ್ರೆ ಕೇಳುವವನಿಗೂ ಕೂಡ ಅದು ತಾಗುತ್ತೆ. ನಮ್ಮಲ್ಲಿಯೇ ಅದು ಇಲ್ಲದೇ ಇದ್ದರೆ ಎಂತಹ ಪಾಂಡಿತ್ಯದ ಭಾಷೆಯನ್ನು ಉಪಯೋಗಿಸಿದ್ರೂ ಕೂಡ ಸಾರ್ಥಕವಾಗೋದಿಲ್ಲ. ಆತ್ಮ ಅಣುವಿಗಿಂತ ಸೂಕ್ಷ್ಮವಾದದ್ದು, ಅದರಷ್ಟು ಸೂಕ್ಷ್ಮವಾದ ವಸ್ತು ಇನ್ನಿಲ್ಲ. ವಿಜ್ಞಾನ ಪ್ರಪಂಚದಲ್ಲಿ ಪರಮಾಣುಗಳನ್ನು ಸೂಕ್ಷ್ಮ ಅಂತ ಹೇಳಿ ಹೇಳ್ತಾರೆ. ಒಂದು ಸಣ್ಣ ಮರಳಿನ ಕಣದಲ್ಲಿ ಕೋಟ್ಯಾಂತರ ಇಂತಹ ಪರಮಾಣುಗಳು ಇರುತ್ತವೆ ಅಂತ ಹೇಳಿ ಗೊತ್ತಿದೆ. ಆದರೆ ಆತ್ಮವಾದರೂ ಅದಕ್ಕಿಂತ ಸೂಕ್ಷ್ಮವಾದದ್ದು. ಅದನ್ನು ನಮಗೆ ತಿಳಿದಿರುವ ಯಾವ ವಸ್ತುವಿನ ಮೂಲಕವೂ ಕೂಡ ಗ್ರಹಿಸೋದಕ್ಕೆ ಸಾಧ್ಯವಾಗೋದಿಲ್ಲ.
ಅದು ಅತರ್ಕ್ಯವಾದದ್ದು. ತರ್ಕ ಮಾಡೋದಕ್ಕೆ ಸಿಕ್ಕದಂತಹ ವಸ್ತು ಆತ್ಮ. ನಮ್ಮ ತರ್ಕಗಳೆಲ್ಲ ಕುತರ್ಕವಾಗುವುದೇ ಇಲ್ಲಿ. ತರ್ಕ ಕೆಲಸ ಮಾಡುವುದು ಕಾರ್ಯಕಾರಣ ಸಂಬಂಧ ಇರೋ ಕಡೆ. ಕಾರ್ಯಕಾರಣ ಸಂಬಂಧ ಎಲ್ಲಿದೆ? ಅದು ಕಾಲಾದೇಶದಲ್ಲಿ. ಕಾಲಾದೇಶ ಎಲ್ಲಿದೆ? ಎಲ್ಲಿಯೋ ಹೊರಗೆ ಇದೆ ಅಂತಾರೆ ಕೆಲವರು. ಮತ್ತೆ ಕೆಲವರು ಕಾಲಾದೇಶವೆಲ್ಲ ನಿನ್ನಲ್ಲಿದೆ, ನೀನೇ ಆರೋಪ ಮಾಡಿರುವುದು ಕಾರ್ಯಕಾರಣ ಸಂಬಂಧವನ್ನ ಅಂತಾರೆ. ಯಾವುದು ದೇಶ ಕಾಲ ನಿಮಿತ್ತದಲ್ಲಿ ಸತ್ಯವೋ ಅದು ಅದಕ್ಕೆ ಮೀರಿದ ಕ್ಷೇತ್ರದಲ್ಲಿಯೂ ಕೂಡ ಸತ್ಯವಾಗಬೇಕಾದ್ರೆ ಅದು ಕುತರ್ಕವಾಗುತ್ತೆ. ತರ್ಕದ ಆಧಾರದ ಮೇಲೆ ನಿಂತಹ ಸತ್ಯ ಒಂದೇ ನಿಲುವಿನಲ್ಲಿ ಇರೋದಕ್ಕೆ ಆಗೋದಿಲ್ಲ. ನನಗಿಂತ ಬಲವಾಗಿರುವವನು ಬಂದು ತರ್ಕದಲ್ಲಿ ನನ್ನನ್ನು ಸೋಲಿಸಿದ್ರೆ ಅದಕ್ಕೆ ಸ್ಥಾನಪಲ್ಲಟವಾಗುತ್ತೆ. ದ್ವೈತ, ವಿಶಿಷ್ಟಾದ್ವೈತ, ಅದ್ವೈತ, ಸಾಂಖ್ಯ, ನ್ಯಾಯ ಇವುಗಳೆಲ್ಲವೂ ಒಂದೇ ತರ್ಕವನ್ನು ಉಪಯೋಗಿಸಿ ಬೇರೆ ಬೇರೆ ಸಿದ್ಧಾಂತಗಳಿಗೆ ಬರ್ತವೆ. ತರ್ಕಕ್ಕೆ ಒಂದು ಮಿತಿ ಇದೆ. ಆತ್ಮ ತರ್ಕದ ಗಾಣಕ್ಕೆ ಸಿಕ್ಕೋದಿಲ್ಲ. ಎಳ್ಳನ್ನು ಆಡಿಸುವ ಗಾಣದಿಂದ ಗಾಳಿಯನ್ನು ಆಡಿಸೋದಿಕ್ಕೆ ಆಗೋದಿಲ್ಲ. ನಮ್ಮ ತರ್ಕ ಹೀಗೆಯೇ ಇದೆ. ಇಲ್ಲಿಗೆ ಇಂದಿನ ವಾಚನಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನು ಅರಿತುಕೊಳ್ಳಲು ಪ್ರಯತ್ನ ಪಡೋಣ. ಹೋಗ್ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಭಾಗದಲ್ಲಿ. ನಮಸ್ಕಾರ.